ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಬರ್ತಕ್ಕಂತಹ ಪ್ರಮುಖವಾದ ಪ್ರಾಚೀನ ಅಲಂಕಾರಿಕರು ಮತ್ತು ನವೀನ ಅಲಂಕಾರಿಕರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ಅವರ ಕಾಲ ಆಗಿರ್ಬೋದು, ಅದೇ ರೀತಿಯಾಗಿ ಅವರ ಸ್ಥಳ, ನೆಕ್ಸ್ಟು ಅವರು ಬರೆದಿರ್ತಕ್ಕಂತಹ ಪ್ರಮುಖವಾದ ಕೃತಿಗಳ ಬಗ್ಗೆ ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ನೋಡ್ತಾ ಬಂದಾಗ ಆದಿ ಅಲಂಕಾರಿಕ ಅಂಥೇಳಿ ನಾವು ಭರತನನ್ನು ಕರಿತೀವಿ. ಸೊ ಭರತ ಒಂದನೇ ಶತಮಾನದಲ್ಲಿ ಜೀವಿಸಿದ್ದ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು. ಸೊ ಆತನ ಕೃತಿ ಯಾವುದು ಅಂತಂದರೆ ನಾಟ್ಯಶಾಸ್ತ್ರ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಭಾಮಹ, ಸೊ ಈತ ಏಳನೇ ಶತಮಾನದಲ್ಲಿ ಇದ್ದಂತಹ ಅಲಂಕಾರಿಕನಾಗ್ತಾನೆ. ಈತ ಕಾಶ್ಮೀರ ಪ್ರದೇಶಕ್ಕೆ ಸೇರಿದಂತಹ ವ್ಯಕ್ತಿ ಈತನಾಗ್ತಾನೆ. ಈತನ ಒಂದು ಕೃತಿ ಯಾವುದು ಅಂತಂದರೆ ಕಾವ್ಯಾಲಂಕಾರ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ದಂಡಿ, ಸೊ ದಂಡಿ ಏಳನೇ ಶತಮಾನದಲ್ಲಿ ಇದ್ದಂತಹ ಅಲಂಕಾರಿಕ. ನೆಕ್ಸ್ಟು ಈತ ವಿದರ್ಭ ಪ್ರಾಂತ್ಯಕ್ಕೆ ಸೇರಿದಂತಹ ಒಬ್ಬ ಅಲಂಕಾರಿಕನಾಗಿದ್ದಾನೆ. ಜೊತೆಗೆ ಈತ ಕಾವ್ಯಾದರ್ಶ ಎಂಬುವ ಕೃತಿಯನ್ನು ಕೂಡ ಬರೀತಾನೆ. ಸೊ ಕವಿರಾಜ ಮಾರ್ಗಕ್ಕೆ ಒಂದು ಆಧಾರವಾಗಿರ್ತಕ್ಕಂತಹ ಕಾವ್ಯಾದರ್ಶವನ್ನು ಬರೆದಿರ್ತಕ್ಕಂಥವ್ರು ಸೊ ಅದು ದಂಡಿ ಅಂತಕ್ಕಂಥದ್ದು ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ರುದ್ರಟ ಅಂತಕ್ಕಂತಹ ಮತ್ತೋರ್ವ ಅಲಂಕಾರಿಕ. ಸೊ ಈತ ಏಳನೇ ಒಂಬತ್ತನೇ ಶತಮಾನದಲ್ಲಿ ಇದ್ದಂತಹ ಒಬ್ಬ ಅಲಂಕಾರಿಕನಾಗಿದ್ದಾನೆ. ಜೊತೆಗೆ ಈತ ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದಂತಹ ವ್ಯಕ್ತಿ ಆಗ್ತಾನೆ. ಅದೇ ರೀತಿಯಾಗಿ ಕಾವ್ಯಾಲಂಕಾರ ಸೂತ್ರ ವೃತ್ತಿ ಅಂತಕ್ಕಂತಹ ಕೃತಿಯನ್ನು ಕೂಡ ಈತ ಬರೆದಿದ್ದಾನೆ. ನೆಕ್ಸ್ಟು ರಾಜಶೇಖರ. ಸೊ ಈತ ಹತ್ತನೇ ಶತಮಾನದಲ್ಲಿ ಇದ್ದಂತಹ ಅಲಂಕಾರಿಕನಾಗಿದ್ದಾನೆ. ಜೊತೆಗೆ ಈತ ಕನೋಜ್ ಪ್ರಾಂತ್ಯಕ್ಕೆ ಸೇರ್ತಾನೆ. ಹಾಗೆಯೇ ಕಾವ್ಯ ಮೀಮಾಂಸೆ ಅಂತಕ್ಕಂತಹ ಕೃತಿಯನ್ನು ಈತ ಬರೆದಿದ್ದಾನೆ. ಸೊ ಕಾವ್ಯ ಮೀಮಾಂಸೆ ಅಂತಕ್ಕಂತಹ ಒಂದು ಪದವನ್ನು ಬಳಕೆ ಮಾಡಿರ್ತಕ್ಕಂತಹ ವ್ಯಕ್ತಿ ಸೊ ಈತನಾಗ್ತಾನೆ ರಾಜಶೇಖರ. ನೆಕ್ಸ್ಟು ಕುಂತಕ. ಈತನ ಕಾಲವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಹನ್ನೊಂದನೇ ಶತಮಾನ. ಸೊ ಈತ ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದಂತಹ ಓರ್ವ ಅಲಂಕಾರಿಕನಾಗಿದ್ದಾನೆ. ಜೊತೆಗೆ ವಕ್ರೋಕ್ತಿ ಜೀವಿತ ಅಂತಕ್ಕಂತಹ ಕೃತಿಯನ್ನು ಬರೆದಿದ್ದಾನೆ ಸ್ನೇಹಿತರೆ. ಸೊ ಈ ಅಲಂಕಾರಿಕರ ಬಗ್ಗೆ ನಾವು ಇಲ್ಲಿ ನೋಡ್ತಾ ಬಂದಾಗ ಸೊ ಹೊಂದಿಸಿ ಬರೆಯಲ್ಲಿ ಆಗಿರ್ಬೋದು, ಅದೇ ರೀತಿಯಾಗಿ ಕಾಲಾನುಕ್ರಮದಲ್ಲಿ ಕೇಳುವಂತಹ ಸಾಧ್ಯತೆಗಳಿರ್ತದೆ. ಸೊ ಹಾಗಾಗಿ ಇದೇ ರೀತಿಯಾಗಿ ನೀವು ಇವುಗಳನ್ನು ನೆನಪಿಡುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ಕೃತಿಗಳನ್ನಾರು ಕೇಳ್ಬೋದು ಅಥವಾ ಈ ಅಲಂಕಾರಿಕರ ಹೆಸರನ್ನು ಕೊಟ್ಟು ಕಾಲಾನುಕ್ರಮದಲ್ಲಿ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇರ್ತದೆ. ಸೊ ಹಾಗಾಗಿ ಇವುಗಳನ್ನ ಈ ರೀತಿಯಾಗಿ ನೆನಪಿಡುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗಿ. ಸೊ ನೆಕ್ಸ್ಟ್ ಒನ್, ನವೀನ ಅಲಂಕಾರಿಕರು ಅಂತ ಬರ್ತಾರೆ. ಅದರಲ್ಲಿ ಆನಂದವರ್ಧನನಿಂದ ಆರಂಭವಾಗಿ ಜಗನ್ನಾಥನವರೆಗೂ ಕೂಡ ಇದು ಮುಕ್ತಾಯವಾಗ್ತದೆ. ಸೊ ಆನಂದವರ್ಧನ ಅಂತೇಳಿ ನಾವು ನೋಡ್ತಾ ಬಂದಾಗ ಒಂಬತ್ತನೇ ಶತಮಾನಕ್ಕೆ ಸೇರಿದಂತಹ ವ್ಯಕ್ತಿ ಈತನಾಗ್ತಾನೆ. ಈತ ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದಂಥವನು ಆಗಿದ್ದಾನೆ. ಜೊತೆಗೆ ಈತ ಬರೆದಿರ್ತಕ್ಕಂತಹ ಒಂದು ಕೃತಿ ಅಂತಂದರೆ ಅದು ಧ್ವನ್ಯಾಲೋಕ ಅಂತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಧನಂಜಯ. ಸೊ ಹತ್ತನೇ ಶತಮಾನದಲ್ಲಿ ಇದ್ದಂತಹ ಅಲಂಕಾರಿಕ, ಈತ ಮಾಳವ ಪ್ರದೇಶಕ್ಕೆ ಸೇರಿದಂತಹ ಪ್ರಮುಖ ವ್ಯಕ್ತಿಯಾಗಿದ್ದಾನೆ. ಅದೇ ರೀತಿ ದಶರೂಪಕ ಎಂಬ ಕೃತಿಯನ್ನು ಈತ ರಚಿಸಿದ್ದಾನೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು ಸ್ನೇಹಿತರೆ.
ನೆಕ್ಸ್ಟು ಮಮ್ಮಟ. ಸೊ ಈತ ಹನ್ನೊಂದನೇ ಶತಮಾನದಲ್ಲಿ ಇದ್ದಂತಹ ಓರ್ವ ಅಲಂಕಾರಿಕ. ಅದೇ ರೀತಿ ಈತ ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದಂತಹ ಮುಖ್ಯವಾದ ವ್ಯಕ್ತಿಯಾಗ್ತಾನೆ. ಈತನ ಕೃತಿ ಅಂತಂದರೆ ಕಾವ್ಯ ಪ್ರಕಾಶ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥವನು ಹೇಮಚಂದ್ರ. ಸಾವಿರದ ಎಂಬತ್ತೆಂಟರಿಂದ ಸಾವಿರದ ಒಂದೂರ ಮೂವತ್ತ್ಮೂರರ ಮಧ್ಯದಲ್ಲಿ ಒಂದು ಜೀವಿಸಿದ್ದಂತಹ ಅಲಂಕಾರಿಕ ಈತನಾಗಿದ್ದಾನೆ. ಈತ ಗುಜರಾತ್ ಪ್ರಾಂತ್ಯಕ್ಕೆ ಸೇರ್ತಾನೆ. ಜೊತೆಗೆ ಈತ ಕಾವ್ಯಾನುಶಾಸನ ಎಂಬ ಕೃತಿಯನ್ನು ಕೂಡ ರಚನೆ ಮಾಡಿದ್ದಾನೆ. ಅದೇ ರೀತಿಯಾಗಿ ವಿದ್ಯಾನಾಥ ಅಂತಕ್ಕಂಥವನು ಸೊ ಹದಿಮೂರನೇ ಶತಮಾನದಲ್ಲಿ ಇದ್ದಂತಹ ವ್ಯಕ್ತಿ ಈತನಾಗಿದ್ದಾನೆ. ದೇವಗಿರಿಯ ಪ್ರಾಂತ್ಯಕ್ಕೆ ಈತ ಸೇರಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ರೀತಿ ಪ್ರತಾಪರುದ್ರ ಮತ್ತು ಯ ಪ್ರತಾಪರುದ್ರ ಯಶೋಭೂಷಣ ಅಂತಕ್ಕಂತಹ ಕೃತಿಯನ್ನು ಈ ವಿದ್ಯಾನಾಥ ಅಂತಕ್ಕಂಥವನು ಬರೀತಾನೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಯಾರಂತಂದರೆ ವಿಶ್ವನಾಥ. ಸೊ ವಿಶ್ವನಾಥನ ಕೃತಿ ಅಂತಂದರೆ ಸಾಹಿತ್ಯ ದರ್ಪಣ. ಸೊ ಈತ ಒರಿಸ್ಸಾ ಪ್ರಾಂತ್ಯಕ್ಕೆ ಸೇರಿದಂತಹ ಪ್ರಮುಖ ವ್ಯಕ್ತಿ ಆಗ್ತಾನೆ. ಜೊತೆಗೆ ಹದಿನಾಲ್ಕನೇ ಶತಮಾನದಲ್ಲಿ ಬದುಕಿರ್ತಕ್ಕಂತಹ ವ್ಯಕ್ತಿ ವಿಶ್ವನಾಥ. ಸೊ ವಿಶ್ವನಾಥನ ಕೃತಿ ಯಾವುದು ಅಂತಂದರೆ ಸಾಹಿತ್ಯ ದರ್ಪಣ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು ಅಪ್ಪಯ್ಯ ದೀಕ್ಷಿತ. ಸೊ ಈತ ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ದಂತಹ ವ್ಯಕ್ತಿಯಾಗಿದ್ದಾನೆ. ಈತ ಕುವಲ ಕುವಲಯಾನಂದ ಅಂತಕ್ಕಂತಹ ಒಂದು ಕೃತಿಯನ್ನು ರಚನೆ ಮಾಡಿದ್ದಾನೆ. ಸೊ ಶಿವಕಂಚಿ ಅಂತಕ್ಕಂಥದ್ದು ಈತನ ಪ್ರದೇಶವಾಗಿದೆ. ಸೊ ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. So next Jagannatha. So Jagannatha ಹದಿನಾರನೇ ಶತಮಾನದಲ್ಲಿ ಇದ್ದಂತಹ ಪ್ರಮುಖ ಅಲಂಕಾರಿಕ. ಜೊತೆಗೆ ರಾಜ ಮಹೇಂದ್ರ ಪ್ರಾಂತ್ಯಕ್ಕೆ ಸೇರಿದಂತಹ ವ್ಯಕ್ತಿ ಈತನಾಗ್ತಾನೆ. ರಸಗಂಗಾಧರ ಅಂತಕ್ಕಂಥದ್ದು ಈತನ ಪ್ರಮುಖವಾದ ಕೃತಿಯಾಗಿದೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಪ್ರಾಚೀನ ಮತ್ತು ನವೀನ ಅಲಂಕಾರಿಕರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾನು ಇಲ್ಲಿ ಮಾಡಿದ್ದೀನಿ. ಸೊ ಈ ತರಗತಿ ತಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಕೂಡ ಧನ್ಯವಾದಗಳು.